ರಾಜ್ಯಾದ್ಯಂತ ತೀವ್ರ ಚರ್ಚೆಗೆ ಗ್ರಾಸವಾಗಿದ್ದ ಕುಶಾಲನಗರ ನಿವಾಸಿ ಸಂಪತ್ ಅಲಿಯಾಸ್ ಶಂಭು ಕೊಲೆ ಪ್ರಕರಣದ ಮೂವರು ಆರೋಪಿಗಳನ್ನು ಜಿಲ್ಲಾ ಪೊಲೀಸರು ಇದೀಗ ಬಂಧಿಸಿದ್ದಾರೆ. ಸೋಮವಾರಪೇಟೆ ಹಾನಗಲ್ಲು ಗ್ರಾಮ ನಿವಾಸಿ ಬಿಎಂ ಕಿರಣ್, ಹಾನಗಲ್ಲು ಚೌಡ್ಲು ಗ್ರಾಮ ನಿವಾಸಿ ಪಿಎಂ ಗಣಪತಿ ಹಾಗೂ ಪ್ರಮುಖ ಆರೋಪಿ ಕಿರಣನ ಪತ್ನಿ ಸಂಗೀತ ಎಂಬುವವರೇ ಬಂಧಿತ ಆರೋಪಿಗಳಾಗಿದ್ದಾರೆ. ಕಿರಣ್ನನ್ನ ಬೆಂಗಳೂರು, ಗಣಪತಿಯನ್ನ ಬೆಳ್ತಂಗಡಿ ಹಾಗೂ ಮೂರನೇ ಆರೋಪಿ ಸಂಗೀತಾಳನ್ನ ಸೋಮವಾರಪೇಟೆಯಲ್ಲಿ ಬಂಧಿಸಿರುವುದಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಸುದ್ದಿಗಾರರಿಗೆ ಮಾಹಿತಿಯನ್ನ ನೀಡಿದರು.
ಸಂಗೀತ ಎಂಬುವರಿಗೂ ಸಂಪತ್ ಅವರಿಗೂ ಅಕ್ರಮ ಸಂಬಂಧವಾಗಿದೆ. ಇದು ಸುಮಾರು ಒಂದು 4-5 ವರ್ಷಗಳಿಂದ ಅಕ್ರಮ ಸಂಬಂಧ ಇರುವುದು ಕಂಡು ಬಂದಿದೆ. ಈ ಸಂದರ್ಭದಲ್ಲಿ ಸಂಗೀತ ಗಂಡ ಕಿರಣ್ ಅವರಿಗೂ ಕೂಡ ಈ ಅಕ್ರಮ ಸಂಬಂಧ ವಿಚಾರ ಗೊತ್ತಾಗುವ ಸಂದರ್ಭದಲ್ಲಿ 2023ರಲ್ಲಿ ಒಂದು ಹೊಡೆದಾಟ ಆಗಿದೆ. ನನ್ನ ಹೆಂಡತಿ ಜೊತೆ ಯಾಕೆ ಅಫೈರ್ ಇಟ್ಕೊಂಡಿದೆಯಾ ಅಂದರೆ ಒಂದು ಹೊಡೆದಾಟ ಆಗುತ್ತದೆ. ಸಂಗೀತ ಅವರು ಈ ಹೊಡೆದಾಟ ಆದಮೇಲೆ ಇಲ್ಲಿಂದ ಮ್ಯಾಂಗ್ಳೂರು ಹೋಗಿಬಿಡ್ತಾರೆ. ಮ್ಯಾಂಗ್ಳೂರಿಗೂ ಕೂಡ ಇವನು ಮತ್ತು ಕಾಲ್ ಮಾಡಿ ಈ ಸಂಗೀತಕ್ಕೆ ತೊಂದರೆ ಮಾಡ್ತಾ ಇದ್ದ.
ಮೃತ ಸಂಪತ್ ಮತ್ತು ಸಂಗೀತಾಳೊಂದಿಗೆ ಅಕ್ರಮ ಸಂಬಂಧ ಹೊಂದಿದ್ದು, ಈ ವಿಚಾರ ಪತಿ ಕಿರಣ್ಗೆ ತಿಳಿದ ಬಳಿಕ ಸಂಪತ್ ಮತ್ತು ಕಿರಣ್ ನಡುವೆ ಹೊಡೆದಾಟ ನಡೆದಿತ್ತು. ಈ ವೇಳೆ ಎರಡು ಕಡೆಗಳಿಂದ ದೂರುಗಳು ದಾಖಲಾಗಿದ್ದವು. ಈ ಬಳಿಕ ಸಂಗೀತ ಮಂಗಳೂರು ಕಡೆಗೆ ತೆರಳಿ ಅಲ್ಲಿ ನೆಲೆಸಿದ್ದು, ಸಂಪತ್ ಆಕೆಯೊಂದಿಗೆ ಸಂಪರ್ಕವನ್ನ ಸಾಧಿಸಿ ತನ್ನ ಜೊತೆಯಲ್ಲಿ ಸಂಬಂಧ ಮುಂದುವರಿಸುವಂತೆ ಪೀಡಿಸಿದ್ದನಲ್ಲದೆ ಸಂಗೀತಾಳ ಖಾಸಗಿ ವಿಡಿಯೋ ಮುಂದಿಟ್ಟು ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದ. ಇದು ಸಾಲದೆಂಬಂತೆ ಗಣಪತಿ ಸಂಬಂಧಿ ಜೊತೆಯಲ್ಲೂ ಅಕ್ರಮ ಸಂಬಂಧ ಹೊಂದಿದ್ದನೆನ್ನಲಾಗಿದೆ. ಇದೇ ವಿಚಾರವಾಗಿ ಸಂಪತ್ನನ್ನ ಹತ್ಯೆ ಮಾಡಲಾಗಿದೆ.
ಸಂಗೀತ ಅವರು ಪ್ರೈವೇಟ್ ವಿಡಿಯೋಸ್ ಕೆಲವೊಂದು ಕೂಡ ಸಂಪತ್ತು ಕಡೆ ಇತ್ತು. ಬರಬೇಕು, ಜೊತೆಗೆ ಬರಬೇಕಂದ್ರೆ ಫೋರ್ಸ್ ಮಾಡಿರೋದು ಇದೆಲ್ಲ ಕಂಡು ಬಂದಿದೆ. ಅವರ ಫ್ರೆಂಡ್ ಆದ ಗಣಪತಿ, ಇವನ್ನ ಈ ಸಂಗೀತ ಹಸ್ಬೆಂಡ್ ಕಿರಣ್ ಕೂಡ ಇವರ ಫ್ರೆಂಡ್ ಆಗಿದ್ದವರು. ಅವರ ಮನೆಯಲ್ಲಿ ಇರುವ ಕೆಲವೊಬ್ಬರ ಜೊತೆ ಕೂಡ ಸಂಬಂಧ ಇಟ್ಕೊಂಡಿರುವುದು ಕಂಡು ಬಂದಿದೆ.
ಈ ಮೊದಲು ನಡೆದ ಹೊಡೆದಾಟ ಮತ್ತಿತರ ಮಾಹಿತಿ ಕಲೆ ಹಾಕಿ ಸಂಗೀತಾಳನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದ ಸಂದರ್ಭ ಅಕ್ರಮ ಕೊಲೆ ಕೃತ್ಯದ ಹಿಂದೆ ಪತಿ ಕಿರಣ್ ಮತ್ತು ಆತನ ಸ್ನೇಹಿತ ಗಣಪತಿ ಕೂಡ ಇರುವುದು ಪತ್ತೆಯಾಗಿದೆ. ಕೊಲೆಯಾದ ಸಂಪತ್ ಮತ್ತು ಮೂರು ಮಂದಿ ಆರೋಪಿಗಳು ಕಳೆದ 15 ವರ್ಷಗಳಿಂದ ಸ್ನೇಹಿತರಾಗಿದ್ದು, ಮೃತ ಸಂಪತ್ ವಿರುದ್ಧ 2023ರಲ್ಲಿ ಪೋಕ್ಸೋ ಪ್ರಕರಣ ಕೂಡ ದಾಖಲಾಗಿದೆ. ಕೊಲೆ ಆರೋಪಿ ಗಣಪತಿ ವಿರುದ್ಧ 2019ರಲ್ಲಿ ವ್ಯಕ್ತಿ ಮೇಲೆ ಗುಂಡು ಹಾರಿಸಿದ ಪ್ರಕರಣವಿದೆ ಎಂದು ಎಸ್ಪಿ ರಾಮರಾಜನ್ ವಿವರಿಸಿದರು.